ನಾನು ಒಬ್ಬ ಕನ್ನಡಿಗ, ನನಗೂ ಸ್ವಾಭಿಮಾನ ಇದೆ. ಸೊ ನಾವು ಮಾಡ್ತಾ ಇರೋದೇ ಕನ್ನಡಿಗರಿಗೋಸ್ಕರ ಸಿನಿಮಾ. ಸೊ ಏನೇ ದುಡ್ಡು ನೋಡಿ, ದುಡ್ಡು ಮಾಡೋಕ್ಕೆ ಮಾಡಬೇಕು ಅಂದರೆ ಬೇರೆ ಬೇಕಾದಷ್ಟು ರೂಟ್ಸ್ಗಳಿದೆ. ಇಲ್ಲಿ ಏನಂದರೆ ಅವ್ರು ಮಾತಾಡಿರೋದು ನಮ್ಮ ತಾಯಿ ಭಾಷೆಗೆ.
ನಮ್ಮ ಹೀರೋ ಮಡೆನೂರು ಮನು ಈಗ ಗಲ್ಲಿ ಗಲ್ಲಿನೂ ಸುತ್ತಾ ಇದ್ದಾನೆ ಪ್ರಮೋಷನ್ಗೋಸ್ಕರ. ಪ್ರತಿಯೊಂದು ಮನೆ ಮನೆಗೂ ಹೋಗಿ ಪತ್ರಿಕೆ ಕೊಟ್ಟು ಒಂದು ವಿಷಯ ಮುಟ್ಟಿಸಿ, ಸಿನಿಮಾ ರಿಲೀಸ್ ಆಗ್ತಿದೆ 23 ಇದೇ ತಿಂಗಳು, ಬನ್ನಿ ನಮ್ಮ ಸಿನಿಮಾ ನೋಡಿ ಅಂತ. ಸೊ ಆ ಪ್ರಯತ್ನದಲ್ಲಿ ನಾವುಗಳು ಕೂಡ ಕೆಲಸ ಮಾಡ್ತಾ ಇದ್ದೀವಿ.
ಡಾಕ್ಟರ್ ರಾಜ್ಕುಮಾರ್ ಹೆಸರಿಗೆ ಯಾವುದೇ ಥರ ಕಪ್ಪು ಚ್ಯುತಿ ಬರದೇ ಇರೋ ಥರ ಸಿನಿಮಾ ಮಾಡಿ ಅಂತ ಒಂದು 5-6 ಮಂತ್ ಬ್ಯಾಕ್ ಹಾಕಿದರು. ಸೊ ನಾವಿಲ್ಲಿಗೆ ಒಂದು ಅಶ್ಯೂರ್ಮೆಂಟ್ ಕೊಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಒಂದು ರಾಜ್ಕುಮಾರ್ ಅವರ ಹೆಸರಿಗೆ ಚ್ಯುತಿ ಬರದೇ ಇರೋ ರೀತಿಯಲ್ಲೇ ಸಿನಿಮಾ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು.
ಸರ್ ನಮಸ್ತೆ.
ನಮಸ್ತೆ.
ಮೊದಲಿಗೆ ಅಭಿನಂದನೆಗಳು. 23ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಜೊತೆಗೆ ಈ sonu nigam ಅನ್ನೋ ಒಂದು ಕಪ್ಪು ಚುಕ್ಕಿ ನಿಮ್ಮ ಸಿನಿಮಾಕ್ಕೆ ಬಂದಾಗ ಮೊದಲಿಗೆ ಏನು ನಿರ್ಧಾರ ಮಾಡಬೇಕು ಅಂತ ಅಂದ್ಕೊಂಡ್ರಿ ಸರ್?
ನೀವೇ ಹೇಳಿದಾಗೆ ಒಂದು ಕಪ್ಪು ಚುಕ್ಕಿಯನ್ನು ತೊಳೆಯುವಂಥ ಕೆಲಸ ಮಾಡಬೇಕು. ಇವಾಗ ಆ ಕಪ್ಪು ಚುಕ್ಕಿಯನ್ನು ತೊಳೆಯುವಂಥ ಕೆಲಸ ನಿರ್ಮಾಪಕರು ನಾವು ಸೇರಿ ಮಾಡಿದ್ದೀವಿ ಅಂತ ಅನಿಸಿದೆ ನಮಗೆ. ಸೊ ಈಗ ಮನ್ಸಿಗೆ ಸ್ವಲ್ಪ ನಿರಾಳತೆ, ಯಾವುದೋ ಒಂದು ಮೈಗೆ ಕೆಸರು ಅಂಟ್ಕೊಂಡ್ಬಿಟ್ಟಿತ್ತು, ಅದನ್ನು ತೊಳ್ಕೋಬೇಕಾಗಿತ್ತು, ತೊಳ್ಕೊಂಬಿಟ್ಟು.
ಪ್ರೊಡ್ಯೂಸರ್ ಸರ್, ಒಂದು ಸಿನಿಮಾದಲ್ಲಿ ಸಾಂಗ್ ಹಿಟ್ ಆಗ್ತಾ ಹೋಗ್ತಾ ಇದೆ, ಹಿಟ್ ಆಗಿದೆ, ಸಾಮಾನ್ಯದ ಮಾತಲ್ಲ, ಒಳ್ಳೆ ಮಿಲಿಯನ್ ಮಿಲಿಯನ್ ಹತ್ತತ್ರ ಹೋಗ್ತಾ ಇದೆ, ಮಿಲಿಯನ್ ಆಗಿದೆ.
ಹೌದು, ಹೋಗಿದೆ, ಆಗಿದೆ ಆಗಿದೆ.
ಆಗಿದೆ ಆಗಿದೆ.
ಓಕೆ, ಆ ಸಾಂಗನ್ನು ತೆಗಿಬೇಕು ಬೇಡ, ವಾಯ್ಸ್ ಬೇಡ ಅಂತ ನಿರ್ಧಾರ ಮಾಡೋಕೆ ಒಬ್ಬ ಪ್ರೊಡ್ಯೂಸರ್ ಆಗಿ, ಒಬ್ಬ ಹಣ ಹಾಕ್ತವನಾಗಿ ಮೊದಲು ಯೋಚನೆ ಮಾಡೋದು ಇಲ್ಲ ಬಿಸ್ನೆಸ್ ಆಗ್ತಿದೆ ಆಗಲಿ ಬಿಡು, ಇನ್ನೇನು ಕೆತ್ಕೋದು ಬೇಡ ಅಂತ ಯೋಚನೆ ಮಾಡ್ತಾರೆ. ಬಟ್ ನಿಮ್ಮ ನಿರ್ಧಾರ ಆ ಥರ ಇಲ್ಲ, ಯಾಕೆ ಸರ್ ಆ ಥರ?
ಏನಕ್ಕೆ ನಾನು ಒಬ್ಬ ಕನ್ನಡಿಗ, ನನಗೂ ಸ್ವಾಭಿಮಾನ ಇದೆ. ಸೊ ನಾವು ಮಾಡ್ತಾ ಇರೋದೇ ಕನ್ನಡಿಗರಿಗೋಸ್ಕರ ಸಿನಿಮಾ. ಸೊ ಏನೇ ದುಡ್ಡು ನೋಡಿ, ದುಡ್ಡು ಮಾಡೋಕ್ಕೆ ಮಾಡಬೇಕು ಅಂದರೆ ಬೇರೆ ಬೇಕಾದಷ್ಟು ರೂಟ್ಸ್ಗಳಿದೆ. ಇಲ್ಲಿ ಏನಂದರೆ ಅವ್ರು ಮಾತಾಡಿರೋದು ನಮ್ಮ ತಾಯಿ ಭಾಷೆಗೆ, ನಮ್ಮ ಕನ್ನಡಿಗರಿಗೆ. ಸೊ ಕನ್ನಡಿಗರಿಗೆ ಆ ಥರ ಅವಮಾನ ಆದಾಗ ಸೊ ನಾವು ಈ ಸಿನಿಮಾ ಮಾಡಿ ಏನು ಪ್ರಯೋಜನ? ಈ ಕನ್ನಡ ಸಿನಿಮಾ ಮಾಡ್ತಿರೋದು ನೋಡೋರೇ ಕಷ್ಟಪಟ್ಟು ನೋಡೋವಾಗ ಸೊ ಈ ಥರದ್ದೆಲ್ಲ ಕಾಂಟ್ರವರ್ಸಿ ಇಟ್ಕೊಂಡಿರೋವಂಥ ಒಬ್ಬ ಮನುಷ್ಯ ಸೊ ಈ ಥರ ಅವಮಾನ ಮಾಡಿ ಅದನ್ನು ಇಟ್ಕೊಂಡು ಹೋಗಿ ಕನ್ನಡಿಗರು ಥಿಯೇಟ್ರ್ ಹತ್ರ ಹೇಗೆ ಬರ್ತಾರೆ? ಸೊ ಹಾಗಾಗಿ ದುಡ್ಡು ಅಂತ ಬರಲ್ಲ ಇಲ್ಲಿ, ದುಡ್ಡು ಲಾಸ್ ಅಂತೂ ಆಗುತ್ತೆ. ಸೊ ಕನ್ನಡಿಗರಿಗೋಸ್ಕರ ಲಾಸ್ ಆದರೂ ಪರವಾಗಿಲ್ಲ, ಕನ್ನಡ ಅನ್ನೋದೇ ಇಂಪಾರ್ಟೆಂಟು ನಮಗೆ, ಕನ್ನಡ ಅಭಿಮಾನ ಅನ್ನೋದು ಇಂಪಾರ್ಟೆಂಟ್. ಹಾಗಾಗಿ ನಮಗೆ ಅದೇನು ತೊಂದರೆ ಆಗಲ್ಲ.
ನೀವು ವೇದಿಕೆ ಮೇಲೆ ಕೂತು ಮಾತಾಡುವಾಗ ಒಂದು ಮಾತಾಡಿದ್ರಿ ಸರ್, sonu nigam ಅವ್ರ ಸಾಂಗ್ ಇದೆ ಅಂತ ಅಂದ್ಬಿಟ್ಟು ಸಿನಿಮಾಗೆ ಬರಲ್ಲ, ಅದು ನಮಗೆ ಬೇಸರ ಇತ್ತು, ಹಾಗಾಗಿ sonu nigam ಅವ್ರ ಸಾಂಗೇ ಬೇಡ ಒಂದಿಷ್ಟು ಜನ ಹೇಳಿದ್ರು ಅಂತ ಹೇಳಿದ್ರು ಸರ್. ಒಂದಿಷ್ಟು ಜನ ಹಂಗೆ ಹೇಳಿದರೆ ಇನ್ನೊಂದಿಷ್ಟು ಜನ sonu nigam ಸಾಂಗು ಅಂತಲೇ ಬರ್ಬೋದಾಗಿತ್ತಲ್ಲ, ಅಂಥವ್ರಿಗೆ ಏನು ಹೇಳ್ತೀರಾ?
ಕನ್ನಡ ಅಭಿಮಾನ ಇರೋ ಯಾವ ವ್ಯಕ್ತಿನೂ ಆ ಮಾತು ಹೇಳಲ್ಲ ಸರ್. sonu nigam ಹಾಡಿದರೆ ನಾನು ಈ ಸಿನಿಮಾಗೆ ಬರ್ತೀನಿ ಅನ್ನೋ ಮಾತು ಈಗಿನ ಪರಿಸ್ಥಿತಿ ನೋಡಿದ್ರೆ ಯಾವ ಒಬ್ಬ ಕನ್ನಡದ ವ್ಯಕ್ತಿ, ಕನ್ನಡ ಅಭಿಮಾನ ಇರೋ ವ್ಯಕ್ತಿ sonu nigam ಹಾಡು ಕ್ಯಾನ್ಸಲ್ ಮಾಡಿಬಿಟ್ರೆ ನಾನು ಬರಲ್ಲ ಅಂತ, ಸಿನಿಮಾ ನೋಡಲ್ಲ ಅಂತ ಹೇಳ್ಕೊಳ್ಳಲ್ಲ. ಹೇಳಿದ್ರೆ ಅವನು ಕನ್ನಡ ವ್ಯಕ್ತಿ, ಕನ್ನಡಿಗನೇ ಅಲ್ಲ ಅವನು.
ಬರೋದೇ ಬೇಡ ಅಂತ ಹೇಳ್ತೀರಾ? ಬೇಕಾದ್ರೆ ಬೇಡ ಅಂತ.
ಬೇಡ.
ಕನ್ನಡ ಸಿನಿಮಾ ಕನ್ನಡಿಗರೇ.
ಕನ್ನಡ ಸಿನಿಮಾ ಕನ್ನಡಿಗರಿಗೋಸ್ಕರ ಮಾಡಿದ್ದೀವಿ. ನನ್ನ ಪ್ರಕಾರ ಕನ್ನಡಿಗರು ಆ ಥರ ಮನಸ್ಥಿತಿ ಇಲ್ಲ ಸರ್. sonu nigam ಗೆ ಮಣೆ ಹಾಕುವಂಥ ಜನ ಅಲ್ಲ. ಒಳ್ಳೆ ಕತೆ, ಒಳ್ಳೆ ಸಿನಿಮಾ, ಒಂದು ಒಳ್ಳೆ ತಂಡ, ಒಂದು ಒಳ್ಳೆ ಪ್ರಯತ್ನಕ್ಕೆ ಯಾವತ್ತೂ ಬೆನ್ನೆಲುಬಾಗಿ ನಿಲ್ತಾರೆ ಪ್ರೇಕ್ಷಕರು. ಸೊ ಅವರು ಯಾವುದು ಕೆಟ್ಟದನ್ನು ಪ್ರಚೋದನೆ ಮಾಡಿ ಅದಕ್ಕೆ ಸಪೋರ್ಟಿವ್ ಆಗಿ ನಿಂತಿರೋ ಉದಾಹರಣೆಗಳು ಇದುವರೆಗೂ ಇಲ್ಲ. ಸೊ ಪ್ರತಿಯೊಂದು ವಿಷಯಗಳು ಈ ಥರದ್ದು ಯಾವುದಾದ್ರೂ ನಡೆದಾಗ ತಕ್ಕ ಪಾಠನ ಕಲಿಸಿದ್ದಾರೆ. ಈ ಸರಿನೂ ಆ ಪಾಠ ಕಲಿಸ್ತಾರೆ.
ಸರ್, ಪ್ರಮೋಷನ್ ವಿಚಾರಕ್ಕೆ sonu nigam ನ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋ ಮಾತು ಏನು ತಗೋತೀರಿ ಇಬ್ರು?
ನಾನು ಹೇಳ್ತೀನಿ ಸರ್, ನಮ್ಮ ಹೀರೋ ಮಡೆನೂರು ಮನು ಈಗ ಗಲ್ಲಿ ಗಲ್ಲಿನೂ ಸುತ್ತಾ ಇದ್ದಾನೆ ಪ್ರಮೋಷನ್ಗೋಸ್ಕರ. ಪ್ರತಿಯೊಂದು ಮನೆ ಮನೆಗೂ ಹೋಗಿ ಪತ್ರಿಕೆ ಕೊಟ್ಟು ಒಂದು ವಿಷಯ ಮುಟ್ಟಿಸಿ, ಸಿನಿಮಾ ರಿಲೀಸ್ ಆಗ್ತಿದೆ 23 ಇದೇ ತಿಂಗಳು, ಬನ್ನಿ ನಮ್ಮ ಸಿನಿಮಾ ನೋಡಿ ಅಂತ. ಸೊ ಆ ಪ್ರಯತ್ನದಲ್ಲಿ ನಾವುಗಳು ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಸೊ ನಾವು ಗಲ್ಲಿ ಗಲ್ಲಿನೂ ಸುತ್ತಿ ಒಂದು ಸಿನಿಮಾ ಪ್ರಮೋಷನ್ ಮಾಡ್ತಾಯಿದ್ದೀವಿ. ಈ ಥರ ಸಿಲ್ಲಿ ವಿಷಯ ಇಟ್ಕೊಂಡು ಪ್ರಮೋಷನ್ಗೆ ಬಂದವರಲ್ಲ ನಾವು. ಇದು ನಮಗೆ ಅವಶ್ಯಕತೆಯೂ ಇರಲಿಲ್ಲ. ಸಿನಿಮಾ ಬಿಡುಗಡೆಗೆ ಇನ್ನೊಂದು ಕೇವಲ 2 ವಾರ ಇದೆ ನಮಗೆ. ಸೊ ನಾವು ಈ ಥರ ಪ್ರಮೋಷನ್ಗೋಸ್ಕರ ಕಾದು ಕುಂತವರು ಅಲ್ಲ ನಾವು. ಸೊ ನಮಗೆ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಕನ್ನಡಿಗರಿಗೆ ತಲುಪಿಸ್ಬೇಕು, ಕನ್ನಡಿಗರು ಬರಬೇಕು. ಗೊತ್ತಿಲ್ಲ, ನಾಳೆ ಯಾವುದೋ ಒಂದು ವಿಷಯಕ್ಕೆ ಕನ್ನಡಿಗರು ನಾವು ಈ ತೀರ್ಮಾನ ತಗೊಳ್ಳದೆ ಹೋದರೆ ನಾಳೆ ದಿವಸ ನಾವೇ ನಮ್ಮ ಕನ್ನಡಿಗರಿಗೆ ವಿಲನ್ಗಳಾಗಿ ಕಾಣುವಂಥ ಪರಿಸ್ಥಿತಿ ಇದೆ. ಏನರಯ್ಯ ಬುದ್ಧಿ ಇದೆಯಾ, ಮಾನ ಮರ್ಯಾದೆ ಇದೆಯಾ ಅಂತ ಕೇಳ್ತಾರೆ. ಅಂಥ ಮಾತುಗಳಾಡಿರೋ ಅನ್ನೋ ವಾಯ್ಸ್ನ ನೀವು ಹೆಂಗೆ ಇಟ್ಕೊಂಡಿದ್ದೀರಾ ಸಿನಿಮಾದಲ್ಲಿ ಅಂತ ಕೇಳಿದ್ರೆ ನಾವೇನು ಆನ್ಸರ್ ಮಾಡೋಣ?
ಪ್ರೊಡ್ಯೂಸರ್ ಸರ್, sonu nigam ಅವ್ರು ಇಲ್ಲ ಅಂದ ತಕ್ಷಣ ಚೇತನ್ ಅವರು ಒಬ್ಬ ಗಾಯಕ ಸೃಷ್ಟಿಯಾದ್ರು ಇವಾಗ.
ಇಲ್ಲ, ಚೇತನ್ ಅನ್ನೋ ಗಾಯಕರು ಭಾಳ ಹಳುಬ್ರು, ಭಾಳಷ್ಟು ಹಾಡುಗಳು ಹಾಡಿದ್ದಾರೆ, ನೂರಾರು ಹಾಡುಗಳು ಹಾಡಿದ್ದಾರೆ, ಹೊಸಬ್ರಲ್ಲ ಅವರು. ಜನ್ಮದ ಗೆಳತಿ ಅನ್ನೋ ಸೂಪರ್ ಡೂಪರ್ ಹಿಟ್ ಸಾಂಗ್ಸ್ ಇದೆ. ಆ ಥರ ನೀವು ಅವ್ರನ್ನ ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಚೇತನ್ ಸೋಸ್ಕ ಯಾರು ಅಂತ.
ಓಕೆ, ನಮಗೆ ಇಲ್ಲಿ ಓಡಾಟ ಮಾಡ್ತಿದ್ದವರಿಗೆ ಗೊತ್ತಿತ್ತು ಚೇತನ್ ಅವರು, ಆದರೆ ಈಗ ಜನರ ಮನಸ್ಸಿಗೆ ಮುಟ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಅವರು ಸಿಕ್ಕಾಗ ಈ ಸಾಂಗಿಗೆ ವಾಯ್ಸ್ ಸೆಟ್ ಆಯಿತು ಅಂತ ಅನ್ನಿಸ್ತಾ ಹೇಗೆ ರೆಕಾರ್ಡ್ ಎಲ್ಲ ಆಗಿದೆ ಅಂತ ಈ ಫೀಲ್ ಏನು ಕೊಡ್ತಾ ಇದೆ ಸರ್?
ಇಲ್ಲ ನೋಡಿ, ಅವರು ಆಲ್ರೆಡಿ ಮೂರನೇ ಸಾಂಗ್ ಅವ್ರು ಹಾಡಿದ್ದಾರೆ. ನಮ್ಮ ಟೈಟಲ್ ವೆರಿ ಇಂಪಾರ್ಟೆಂಟ್ ಸಾಂಗ್ಗೆ ಅವರು ವೆರಿ ಇಂಪಾರ್ಟೆಂಟ್ ಸಾಂಗ್ ಆಲ್ರೆಡಿ ಹಾಡ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಅವ್ರದ್ದು. ಸೊ ಈಗ ಈ ಸಿಚುಯೇಷನಲ್ಲಿ ಈಗ ಅವರು ಆ ಥರ ಬಿಹೇವ್ ಮಾಡಿರೋದ್ರಿಂದ sonu nigam, ಸೊ ಇವರು ನಮ್ಮವ್ರ ಕೈಲೇ ಹಾಡಿಸ್ಬೇಕು ಅಂತ ಹಾಡಿಸಿನೂ ಆಗಿದೆ ಆಲ್ರೆಡಿ. ಸೊ ಅದನ್ನು ನಾಳೆ, ಇವತ್ತಿಲ್ಲ ನಾಳೆ ಅಪ್ಡೇಟ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ.
ಸರ್, ಇಬ್ಬರಿಗೂ ಕೊನೆಯದಾಗಿ ಈಗ ಮತ್ತೆ ಮರುಸೃಷ್ಟಿಯಾದಂಗೆ ಆಗಿದೆ, ಹೊಸ ಪಯಣ ಶುರುವಾಗಿದೆ, ಅದೇ ಹಾಡು, ಅದೇ ಸಾಹಿತ್ಯ, ಅದೇ ಕಂಪೋಸಿಷನ್, ಬಟ್ ಸಿಂಗರ್ ಬೇರೆ.
ಆ ಸಿಂಗರ್ ನಮಗೆ ಬೇಡ ಅಂತ ನೀವು ನಿರ್ಧಾರ ಮಾಡಿದ್ದೀರಾ, ಈ ಸಿಂಗರ್ ಹೊಸ ಸಿಂಗರ್, ಏನು ಹೇಳ್ತೀರಾ ಸರ್ ವೀಕ್ಷಕರಿಗೆ ಸಿನಿಮಾ ಮುಖಾಂತರ?
ಸರ್, ಒಂದು ಹಾಡು ಚೆನ್ನಾಗಿದ್ದರೆ ಅದು ಯಾರೇ ಹಾಡಿದ್ರು ಆ ಹಾಡು ಗೆಲ್ಲುತ್ತೆ. ಸೊ ಎಷ್ಟೋ ಹಾಡುಗಳು ಇವತ್ತು ಕವರ್ ಪೇಜ್ ಥರ ಬೇರೆ ಬೇರೆ ಸಿಂಗರ್ಸ್ ಹಾಡೋದು, ಅದೊಂದು ಟ್ರೆಂಡೇ ಬೇರೆ ಥರ ಆಗೋಗಿದೆ. ನಿಜ ಹೇಳಬೇಕಂದ್ರೆ ಮುಂಚೆ ಥರ ಇಲ್ಲ. ಇವಾಗ ಒಂದು ಹಾಡು ಯಾವ ಸಿಂಗರ್ ಹಾಡ್ತಾನೋ ಮೂಲ ಸಿಂಗರ್ ಇರೋದೇ ಇಲ್ಲ. ಹಾಡನ್ನ ಎಲ್ಲೋ ಇನ್ನೊಂದು ಕಡೆ ನಾವು ಕೇಳುವಾಗ ಅದು ಯಾವುದೋ ಒಂದು DJ ಫಾರ್ಮೆಟಲ್ಲಿ ಚೇಂಜ್ ಆಗೋಗಿ entire program change, singer change, ಆದರೂ ಹಾಡು ಇಷ್ಟಪಟ್ಟು ಜನ ಕೇಳ್ತಾ ಇರೋದು ಎಷ್ಟೋ ಉದಾಹರಣೆ ಇದೆ. ಸೊ ನಮ್ಮ ಹಾಡು ಕೂಡ ಡೆಫಿನೆಟ್ಲಿ ಜನಕ್ಕೆ ಇಷ್ಟ ಆಗಿದೆ, ಆಗುತ್ತೆ. ಇನ್ನೂ ಇವಾಗ ನಾವು ಬದಲಾಯಿಸಿರೋ ಈ ಸಿಂಗರ್ ಹಾಡು ವಾಯ್ಸ್ ಕೇಳಿದ್ರೆ ಇನ್ನೂ ಇಷ್ಟಪಡ್ತಾರೆ, ಈ ಹಾಡನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ತಾರೆ. ನಮ್ಮ ಸಿನಿಮಾನ ಅಷ್ಟೇ ಪ್ರೀತಿಸಿ ಅಷ್ಟೇ ನಮ್ಮನ್ನು ಒಪ್ಕೊಳ್ತಾರೆ ಅನ್ನೋ ಅಭಿಮಾನ, ಪ್ರೀತಿ, ನಂಬಿಕೆ ಎಲ್ಲ ನಮಗಿದೆ ನಮ್ಮ ಕನ್ನಡಿಗರ ಮೇಲೆ.
ಸರ್, ಯೂಟ್ಯೂಬಲ್ಲಿ ಡಿಲೀಟ್ ಮಾಡ್ತೀವಿ, ಆಟೋಮೆಟಿಕ್ ಡಿಲೀಟ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಟ್ರೆಂಡ್ ಆಗಿದೆ. ಅದಕ್ಕೆ ರೀಲ್ಸ್ಗಳನ್ನ ಮಾಡುವಂಥದ್ದು, ಅದಕ್ಕೆ ಬೇಕಾದಂಥ ಒಂದಿಷ್ಟು ರೀಲ್ಸ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ.
ಅದೇ ಈಗೆಲ್ಲ IP ಅವ್ರ ಜೊತೆ ಮಾತಾಡಿದ್ದೀವಿ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸೊ ಆಲ್ಮೋಸ್ಟ್ ಎಲ್ಲೆಲ್ಲಿ ನಮಗೆ ಆಗತ್ತೆ ಅಲ್ಲೆಲ್ಲ ಡಿಲೀಟ್ ಆಗುತ್ತೆ. ಈಗ ಕೆಲವೊಂದು ಆಗದೇ ಇರೋ ಪರಿಸ್ಥಿತಿಲಿ ನಾವೇನು ಮಾಡೋಕ್ಕಾಗಲ್ಲ. ಈಗ ನಮಗೆ ಕಮರ್ಷಿಯಲಿ ಎಲ್ಲೋ ಒಂದು ಕಡೆ ವ್ಯೂಸ್ ಆದಾಗ ಸ್ವಲ್ಪ ದುಡ್ಡು ಬರೋದು ಮ್ಯೂಸಿಕ್ ಕಂಪನಿಗೆ ಯೂಟ್ಯೂಬಲ್ಲೇ ಅಲ್ವಾ. ಸೊ ನಮಗೆ ಆ ಬೆನಿಫಿಟ್ಸೇ ಬೇಡ ಅಂತ ನಾವು ಡಿಲೀಟ್ ಮಾಡಿಸ್ತಾ ಹೊರಟಿರೋದು. ಕೆಲವೊಂದು ಕಡೆ ಆಗದೇ ಇರೋ ಕಡೆ ನಾವು ಏನೂ ಮಾಡೋಕ್ಕಾಗಲ್ಲ. ಎಲ್ಲೆಲ್ಲಿ ನಮಗೆ ಆಗುತ್ತೆ ಅದೆಲ್ಲ ಡಿಲೀಟ್ ಮಾಡಿಸ್ತೀವಿ.
ಸರ್, ಕೊನೆಯದಾಗಿ ಈ ರೀತಿಯ ಮನಸ್ಥಿತಿಯನ್ನು ಹೊಂದಿರೋರು, ಒಂದು ಭಾಷೆಗೆ ಒಂದು ಸಂಸ್ಕೃತಿಗೆ ಗೌರವ ಕೊಡದಲ್ಲೇ ಇರುವಂಥದ್ದು ಏನೇ ಇರಲಿ, ವೇದಿಕೆಯಲ್ಲಿ ಎಷ್ಟೇ ಒತ್ತಡ ಇರಲಿ ಏನಿಲ್ಲ, ಅವ್ರು ಕೊಟ್ಟಿರೋ ರೀಸನ್ ಪ್ರಕಾರ ಎಷ್ಟೇ ಒತ್ತಡ ಇರಲಿ, ಮರ್ಯಾದೆ ಕೊಡದಲ್ಲೇ ಇರುವಂಥ ವ್ಯಕ್ತಿಗಳಿಗೆ ಇಬ್ಬರು ಕೂಡ ಏನು ಹೇಳ್ತೀರಾ ಸರ್?
ಇಂಥ ದುರಹಂಕಾರಿಗಳನ್ನ ಒದ್ದು ಓಡಿಸ್ಬೇಕಷ್ಟೆ. ಇಂಥ ದುರಹಂಕಾರದ ಮಾತುಗಳಿಗೆ ನಾವು ತಲೆ ಬಾಗೋ ಅವಶ್ಯಕತೆ ಇಲ್ಲ.
ಅದೇ ಭಾಷೆ ಅಂತ ಬಂದಾಗ ಸೊ ನಮ್ಮ ನಾವು ಕರ್ನಾಟಕದಲ್ಲಿದ್ದಾಗ ನಮಗೆ ಅದು ತಾಯಿ ಅಂತ, ತಾಯಿ ಭಾಷೆ ಅಲ್ವಾ. ಸೊ ನಮ್ಮ ತಾಯಿಗೆ ಅದು, ನಮ್ಮ ತಾಯಂದಿರಿಗೆ ಅವನು ಅವಮಾನ ಮಾಡಿದಾನೆ ಅಂದರೆ ಅವನ ಅವಶ್ಯಕತೆ ಯಾರಿಗೂ ಇಲ್ಲ. ಅವರನ್ನೇ ನೋಡ್ಕೊಂಡು ಯಾರು ಬಂದು ಸಿನಿಮಾ ನೋಡಲ್ಲ. ಏನದು ಒಂದೊಂದು ಸಾಂಗ್ಗಳಿಗೆ ಒಬ್ಬೊಬ್ರು ಸೂಟ್ ಆಗ್ತಾರೆ ಅಂತ ಸೆಲೆಕ್ಟ್ ಮಾಡ್ತೀವಿ ಆಗಿದ್ರು. ಬಟ್ ಈ ಥರ ದುರಹಂಕಾರದ ಮಾತುಗಳು ಅವ್ರಿಗೆ ಏನೋ ಆ ಮದ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಅವ್ರಿಗೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದಾಗ ಸೊ ನಾವೇ ಕಂಟ್ರೋಲ್ ಆಗಿ ದೂರ ಇಟ್ಬಿಡೋಣ ಅಂತ ಇಟ್ಟಿದ್ದೀವಿ.
ಸರ್, ಕೊನೆಯದಾಗಿ ಇನ್ನೊಂದು ವಿಚಾರ, 23ನೇ ತಾರೀಕು ಸಿನಿಮಾ ಬರ್ತದೆ, ಕುಲದಲ್ಲಿ ಕೀಳಾಗುವುದು ಅನ್ನೋ ಒಂದು ಸಿನಿಮಾ. ಜನರಿಗೆ ಏನೋ ಹೇಳಬೇಕು ಅಂತ ಹೊರಟಿದ್ದೀರಾ, ಜನರನ್ನ ಕರಿಬೇಕು ಅಂತ ನಮ್ಮ ಚಾನಲ್ ಮುಖಾಂತರ ಯಾವ ಥರ ಕರೆಯೋದು ನಿಮಗೆ?
ಸರ್, 23ನೇ ತಾರೀಕು ತುಂಬ ಒಂದು ಶ್ರಮ ಹಾಕಿ ಪ್ರಾಮಾಣಿಕತೆಯಿಂದ ಒಂದು ಉತ್ತಮವಾದಂಥ ಕತೆ ಇಟ್ಕೊಂಡು ಒಂದು ಇಡೀ ಚಿತ್ರತಂಡ, ಮಡೆನೂರು ಮನು, ಮೌನ ಗುಡ್ಡೆ ಮನೆ, ನಿಮ್ಮ ಮನಸ್ಸಿಗೆ ಇಷ್ಟ ಆಗುವಂಥ ಕಲಾವಿದರುಗಳನ್ನ ಎಲ್ಲರನ್ನೂ ಹಾಕ್ಕೊಂಡು ಒಂದು ದೊಡ್ಡ ಮಟ್ಟದ ಒಂದು ಪ್ರಯತ್ನ ಮಾಡಿದ್ದೀವಿ. ಖಂಡಿತವಾಗಿಯೂ ಇದು ಅಣ್ಣವರ ಸಿನಿಮಾದ ಹಾಡಿನ ಸಾಲಿನ ಒಂದು ಟೈಟಲ್ ಕೂಡ. ಸೊ ನಿಮಗೆಲ್ಲ ಬಹಳ ಇಷ್ಟ ಆಗುತ್ತೆ ಈ ಸಿನಿಮಾ ನೋಡಿದಾಗ. ಈ ಟೈಟಲ್ಗೆ ನ್ಯಾಯ ಕೊಟ್ಟಿದ್ದೀವಿ ಅನ್ನೋದೇ ಆಗ್ಬೋದು, ಸಿನಿಮಾ ನೋಡಿದಾಗ ಮನಸ್ಸಿಗೆ ಇಷ್ಟ ಆಗೋದೇ ಇರ್ಬೋದು, ಇದರಲ್ಲಿರೋವಂಥ ಒಂದು ಒಳ್ಳೆ ಮೆಸೇಜ್ನ ನೀವು ತಿಳ್ಕೊಳ್ಳೋದೇ ಇರ್ಬೋದು. ಸೊ ಎಲ್ಲವೂ ಇಡೀ ಕುಟುಂಬ ಕುಂತು ನೋಡೋವಂಥ ಒಂದು ಸಿನಿಮಾ ಆಗುತ್ತೆ. ಸೊ ಕಮರ್ಷಿಯಲ್ ಆಗು ಬಹಳ ಇಷ್ಟ ಆಗುತ್ತೆ, ಒಂದು ಕಂಟೆಂಟ್ ಓರಿಯೆಂಟ್ ಆಗಿ ಸಿನಿಮಾ ನೋಡುವಾಗ ಅದು ಕೂಡ ಇಷ್ಟ ಆಗುತ್ತೆ. ಸೊ ಇದು ಒಂದು ವಿಭಿನ್ನವಾದಂಥ ಒಂದು ಪ್ರಯತ್ನ.
ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ನಮ್ಮ ಸಿನಿಮಾ 23ನೇ ತಾರೀಕು ಇದೇ ತಿಂಗಳು ಬರ್ತಾ ಇದೆ. ನೋಡಿ, ಹರಸಿ ಹಾರೈಸಿ.
ನೋಡಿ, ನಿಮ್ಮದೇ ಚಾನಲಲ್ಲಿ ಯಾರೋ ಒಬ್ರು ಕಮೆಂಟ್ಸ್ ಹಾಕಿದ್ರು, ಏನು ಇದು ಡಾಕ್ಟರ್ ರಾಜ್ಕುಮಾರ್ ಹರಿಶ್ಚಂದ್ರ ಸಿನಿಮಾದ ಟೈಟಲ್ ಆಗಿರೋದ್ರಿಂದ ಡಾಕ್ಟರ್ ರಾಜ್ಕುಮಾರ್ ಹೆಸರಿಗೆ ಯಾವುದೇ ಥರ ಕಪ್ಪು ಚ್ಯುತಿ ಬರದೇ ಇರೋ ಥರ ಸಿನಿಮಾ ಮಾಡಿ ಅಂತ ಒಂದು 5-6 ಮಂತ್ ಬ್ಯಾಕ್ ಹಾಕಿದರು. ಸೊ ನಾವಿಲ್ಲಿಗೆ ಒಂದು ಅಶ್ಯೂರ್ಮೆಂಟ್ ಕೊಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಒಂದು ರಾಜ್ಕುಮಾರ್ ಅವರ ಹೆಸರಿಗೆ ಚ್ಯುತಿ ಬರದೇ ಇರೋ ರೀತಿಯಲ್ಲೇ ಸಿನಿಮಾ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು. ಯಾಕೆ ಅಂದರೆ ನಾನು ಒಬ್ಬ ರಾಜ್ಕುಮಾರ ಪರಮ ಭಕ್ತ. ಆ್ಯಕ್ಚುಲಿ ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಪರ್ಸನಲ್ಲಿ ತಂದೆ ತಾಯಿ ಬಿಟ್ಟರೆ ಡಾಕ್ಟರ್ ರಾಜ್ಕುಮಾರ್, ಅಷ್ಟು ಇಷ್ಟಪಡ್ತೀನಿ. ಸೊ ನನ್ನ ಅದೃಷ್ಟ ಅಂಥ ಒಬ್ಬ ಅಂಥವರ ಹೆಸರಲ್ಲಿ ಬಂದಿರುವಂಥ ಸಿನಿಮಾ ಹೆಸರಲ್ಲಿ ಒಂದು ಟೈಟಲ್ ಸಿಕ್ಕಿರೋದು, ಅದಕ್ಕೆ thanks ನಮ್ಮ ಯೋಗರಾಜ್ ಭಟ್ರಿಗೆ ಹೇಳ್ತೀನಿ. ಸೊ ಖಂಡಿತವಾಗಿಯೂ ಇದೊಂದು ಕೌಟುಂಬಿಕವಾದ ಫ್ಯಾಮಿಲಿ ನೋಡೋವಂಥ ಸಿನಿಮಾ, ಮಕ್ಕಳು ಆಗಲಿ ದೊಡ್ಡವರಾಗಲಿ. ಸೊ ಎಲ್ಲ ಥರ ಜನಗಳಿಗೂ ಇಷ್ಟ ಆಗುವಂಥ ಸಿನಿಮಾ, ಜನಗಳಿಗೆ ಇಷ್ಟ ಆಗುವಂಥ ಸಿನಿಮಾ ಮಾತ್ರ ನಾವು ಮಾಡ್ತೀವಿ. ಅದನ್ನು ಮಾಡಿದ್ದೀವಿ, ನೋಡಿ ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ನಮ್ಮ ಮೇಲೆ ಇದೆ.
ಸರ್, 23ನೇ ತಾರೀಕು ರಿಲೀಸ್ ಆಗ್ತಿದೆ. 23 ಅನ್ನೋದು 103 ದಿನಕ್ಕೂ ಹೆಚ್ಚು ಓಡಲಿ ಅಂತ ಹೇಳ್ತೀನಿ. ಒಳ್ಳೇದಾಗಲಿ sir.
Thank you, thank you so much.
Thank you, thank you so much.